ಹೋರಿಯ ಮಾಲೀಕರೇ, ನಮ್ಮಲ್ಲಿ ಹಬ್ಬದ ಹೋರಿಯನ್ನು ಸಿಂಗರಿಸಲು ಬೇಕಾಗುವ ಎಲ್ಲ ರೀತಿಯ ಸಾಮಗ್ರಿಗಳು ದೊರೆಯುತ್ತವೆ. ನಾನಾ ರೀತಿಯ ಕಾಲುಗೆಜ್ಜೆಗಳು, ಹೊಸ ಹೊಸ ಬಗೆಯ ಹೊಸ ಡಿಸೈನ್ನಲ್ಲಿ ಲಭ್ಯವಿರುವ ಹಿತ್ತಾಳೆಯ ಚೈನು, ಅನೇಕ ಡಿಸೈನ್ನಲ್ಲಿ ಇರುವಂತಹ ದುಬ್ಬದ ಕಲ್ಲಿಗಳು, ನಾನಾ ಬಗೆಯ ಹೋರಿಗೆ ಹಾಕುವ ಮಾಲೆಗಳು, ಹೊಸ ಡಿಸೈನ್ನಲ್ಲಿರುವ ದುಬ್ಬದ ಗೆಜ್ಜೆಗಳು, ನಾನಾ ರೀತಿಯ ಹೊಸ ಹೊಸ ಬಗೆಯ ಹಣೆ ಪಟ್ಟಿಗಳು, ಕೊರಳು ದಂಡಿಗಳು, ಅನೇಕ ಬಗೆಯ ಮಕಾಡಗಳು ಹೊಸ ಹೊಸ ಡಿಸೈನ್ನಲ್ಲಿ ಲಭ್ಯವಿರುತ್ತವೆ. ಕರ್ನಾಟಕ ಸೇರಿದಂತೆ ಆಂಧ್ರ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರದ ರೈತಾಪಿ ಬಂಧುಗಳಿಗೆ ಹೋರಿ ಹಬ್ಬ ಬಂತೆಂದರೆ ಬಸವಣ್ಣನನ್ನು ಶೃಂಗರಿಸುವ ಈ ಆಭರಣಗಳನ್ನು ಖರೀದಿಸಲು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಆನವಟ್ಟಿ ಪಟ್ಟಣದ ಶ್ರೀ ಸಾಯಿ ನಿಲಯಕ್ಕೆ ಆಗಮಿಸುತ್ತಾರೆ. ರೈತಾಪಿ ಬಂಧುಗಳೇ, ಸೂಕ್ತ ಬೆಲೆಯಲ್ಲಿ ಹೋರಿಗಳನ್ನು ಶೃಂಗರಿಸುವ ಸಾಮಗ್ರಿಗಳು, ಆಭರಣಗಳು ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಿರಿ. ಶ್ರೀ ಸಾಯಿ ನಿಲಯ, IB ಹಿಂಭಾಗ, 3ನೇ ಕ್ರಾಸ್, ನೆಹರು ನಗರ, ಆನವಟ್ಟಿ, ತಾಲೂಕ್ ಸೊರಬ, ಜಿಲ್ಲಾ ಶಿವಮೊಗ್ಗ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 9945348177 ಹಾಗೂ 9008694600. ಕರ್ನಾಟಕ ಸೇರಿದಂತೆ ಆಂಧ್ರ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರದ ರೈತಾಪಿ ಬಂಧುಗಳಿಗೆ ಹೋರಿ ಹಬ್ಬ ಬಂತೆಂದರೆ ಬಸವಣ್ಣನನ್ನು ಶೃಂಗರಿಸುವ ಈ ಆಭರಣಗಳನ್ನು ಖರೀದಿಸಲು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಆನವಟ್ಟಿ ಪಟ್ಟಣದ ಶ್ರೀ ಸಾಯಿ ನಿಲಯಕ್ಕೆ ಆಗಮಿಸುತ್ತಾರೆ. ರೈತಾಪಿ ಬಂಧುಗಳೇ, ಸೂಕ್ತ ಬೆಲೆಯಲ್ಲಿ ಹೋರಿಗಳನ್ನು ಶೃಂಗರಿಸುವ ಸಾಮಗ್ರಿಗಳು, ಆಭರಣಗಳು ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಿರಿ. ಶ್ರೀ ಸಾಯಿ ನಿಲಯ, IB ಹಿಂಭಾಗ, 3ನೇ ಕ್ರಾಸ್, ನೆಹರು ನಗರ, ಆನವಟ್ಟಿ, ತಾಲೂಕ್ ಸೊರಬ, ಜಿಲ್ಲಾ ಶಿವಮೊಗ್ಗ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 9945348177 ಹಾಗೂ 9008694600.